J D S ಖಾಲಿ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಕರ್ನಾಟಕದಲ್ಲಿ ಜೆ ಡಿ ಎಸ್ಸೇ ಇರಲ್ಲ. J D S B J P ಜೊತೆ ಮರ್ಜ್ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಜೆ ಡಿ ಎಸ್ ಅನ್ನೋ ಪಕ್ಷವೇ ಖಾಲಿ ಖಾಲಿ ಆಗ್ಬಿಡ್ಬೋದು. ಈ ಮಾತನ್ನ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ನಿಂದ ಗೆದ್ದಂತ c p yogeshwar. ಅಷ್ಟನ್ನು ಮಾತ್ರ ಹೇಳ್ತಾ ಇಲ್ಲ, ನನಗೊಂದು ಟಾಸ್ಕ್ ಅನ್ನು ಕೊಟ್ಟಿದ್ರೆ ಕಾಂಗ್ರೆಸ್ ಬೇಕಾದ್ರೆ ಕೊಟ್ರೆ ಒಂದ್ ತಿಂಗಳಲ್ಲಿ ಜೆ ಡಿ ಎಸ್ನ ಹದಿನೇಳು ಶಾಸಕರನ್ನ ಜೆ ಡಿ ಎಸ್ ಇಂದ ಹೊರಗಡೆ ಬಂದು ಕಾಂಗ್ರೆಸ್ ಸೇರೋ ಹಾಗೆ ಮಾಡ್ತೀನಿ, ಅಷ್ಟು ಬೇಕಾದ್ರೂ ಮಾಡೋಕ್ಕೂ ನನಗೆ ಆಗುತ್ತೆ, ಆದರೆ ಅದು ಬೇಕಾಗಿಲ್ಲ. ಜೆ ಡಿ ಎಸ್ ತನ್ನಿಂತಾನೇ ಮುಳುಗ್ ಹೋಗ್ತಾ ಇದೆ, ಅದೊಂದು ಮುಳುಗ್ತಾ ಇರುವಂಥ ಹಡಗು. ಈಗ ದೇವೇಗೌಡರಿಗೆ ಶಕ್ತಿ ಇಲ್ಲ, ಅವರು ವಯಸ್ಸಾಯಿತು ಅವರಿಗೆ. ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ರಾಜ್ಯದಲ್ಲಿ ಯಾರಿದ್ದಾರೆ? ಜೆ ಡಿ ಎಸ್ನ ಅಸ್ತಿತ್ವದ ಪ್ರಶ್ನೆ ಅಂತ ನಾನು ಹೇಳಿದ್ದೆ. nikhil kumaraswamy ಗೆದ್ರೆ ಜೆ ಡಿ ಎಸ್ನ ಅಸ್ತಿತ್ವ ಗಟ್ಟಿಯಾಗುತ್ತೆ. ಈಗ ಅಸ್ತಿತ್ವಕ್ಕಾಗಿ ಜೆ ಡಿ ಎಸ್ ಹೋರಾಡಬೇಕಾಗಿದೆ. ಜೆ ಡಿ ಎಸ್ ಹದಿನೆಂಟರಿಂದ ಹದಿನೇಳು ಸ್ಥಾನಕ್ಕೆ ಇಳಿದಿದೆ, ಚನ್ನಪಟ್ಟಣ ಕೂಡ ಸೋತಿದೆ. ಈಗ ಜೆ ಡಿ ಎಸ್ ಅಲ್ಲಿ G T Deve Gowda, J D ಎಸ್ನ ಹಿರಿಯ ನಾಯಕ, ಅವರು ಕೂಡ ನನ್ನನ್ನು ಪ್ರಚಾರಕ್ಕೆ ಕರೀಲಿಲ್ಲ ಅಂತ ಹೇಳಿದ್ದಾರೆ. G T Deve Gowda MUDA site ವಿಚಾರ ಬಂದಾಗ ಸಿದ್ದರಾಮಯ್ಯನವರು ಪರವಾಗಿ ಮಾತಾಡಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗುವಂತ ಒಂದು ಲಕ್ಷಣ ತೋರಿಸಿದ್ರು. ಅಷ್ಟೊತ್ತಿಗೆ ದೇವೇಗೌಡರು ಅವ್ರನ್ನ ವಾಪಸ್ ಕರ್ಕೊಂಡು ಬಂದ್ರು. ಈಗ ಜೆ ಡಿ ಎಸ್ ಅಲ್ಲಿ ಹಾಸನದಲ್ಲೂ ಶಕ್ತಿ ಇಲ್ಲ. ರೇವಣ್ಣ ಕುಟುಂಬ ಕೋರ್ಟು ಕೇಸು ಅಲದಾಟ, ಜೈಲಲ್ಲಿ ಬ್ಯುಸಿ ಆಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲ್ ಸೇರಿದ್ದಾರೆ. ಸೂರಜ್ ರೇವಣ್ಣ, ಭವಾನಿ ರೇವಣ್ಣ, ರೇವಣ್ಣ ಮುಖ ತೋರಿಸೋ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಸನ ಕಳ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಸಂಸದ ಕುಮಾರಸ್ವಾಮಿ ಅವರು ಇರ್ಬೋದು, ಆದರೆ ಏಳು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಇಲ್ಲ. ಇಲ್ಲಿ ಕೆ ಆರ್ ಪೇಟೆ ಒಂದರಲ್ಲಿ H T Manju J D ಎಸ್ನ ಶಾಸಕರಿದ್ದಾರೆ ಅಷ್ಟೇ. ಇನ್ನು ಹಾಸನ ಅಂತ ಬಂದರೆ ಹೇಳಿದೆ ನಾನು ಆಗಲೇ, ಬೇಲೂರು ಸಕಲೇಶ್ಪುರದಲ್ಲಿ ಏನು ಜೆ ಡಿ ಎಸ್ ಅನ್ನು ಕಿತ್ತೊಗ್ದಿದ್ದಾರೆ. ಲಿಂಗೇಶ್ ಇಲ್ಲ, ಬೇಲೂರಲ್ಲಿ ಸೋತೋದ್ರು. ಸಕಲೇಶ್ಪುರದಲ್ಲಿ ಆರು ಬಾರಿ ಶಾಸಕರಾಗಿದ್ದವರು ಬೇಲೂರಲ್ಲಿ ಮೂರು ಬಾರಿ, ಸಕಲೇಶ್ಪುರದಲ್ಲಿ ಮೂರು ಬಾರಿ ಎಚ್ ಕೆ ಕುಮಾರಸ್ವಾಮಿ ಸೋತೋದ್ರು. ಇನ್ನು ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅರಸೀಕೆರೆ ಗೆದ್ಕೊಂಡಿದೆ, ಕಡೂರು ಗೆದ್ಕೊಂಡಿದೆ, ಉಳಿದಿದ್ರಲ್ಲಷ್ಟೇ ಜೆ ಡಿ ಎಸ್ ಇರೋಂಥದ್ದು. ಅದನ್ನು ಉಳಿಸ್ಕೋತಾರ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ರೇವಣ್ಣ ಹೊಳೆನರಸೀಪುರದಲ್ಲಿ ಗೆದ್ದಿರೋದು ಕೂಡ ಸಣ್ಣ ಲೀಡಲ್ಲಿ ಶ್ರೇಯಸ್ ಪಟೇಲ್ ಮೇಲೆ. ಈಗ ಅದೇ ಶ್ರೇಯಸ್ ಪಟೇಲ್ ಸಂಸದರಾಗಿದ್ದಾರೆ. ಕಾಂಗ್ರೆಸ್ ಇನ್ ಹೆಂಗ್ ಹೊಡೆತಗಳನ್ನ ಕೊಡುತ್ತೆ ಜೆ ಡಿ ಎಸ್ಗೆ ಅಂದ್ರೆ, ಹಳೆ ಮೈಸೂರು ಭಾಗದಲ್ಲಿ D K Shivakumar J D S ಅನ್ನ ಅಲುಗಾಡಿಸ್ತಾ ಇದ್ದಾರೆ.
ಇನ್ನು ರಾಮನಗರದಲ್ಲಂತೂ complete white wash, clean sweep, Congress, J D S ಖಾಲಿ. ಹಾಗಾಗಿ c p yogeshwar ಹೇಳ್ತಾ ಇರೋದ್ರಲ್ಲೂ ಸತ್ಯ ಇದೆ. jds ತುಂಬ ತುಂಬಾನೇ ವೀಕ್ ಆಗಿದೆ. jds ಅನ್ನ ರಾಮನಗರದಿಂದ, ಮಾಗಡಿಯಿಂದ, ಕನಕಪುರದಿಂದ, ಚನ್ನಪಟ್ಟಣದಿಂದ ಕಳಿಸಿದ್ದಾಗಿದೆ. ಇನ್ನು ಹದಿನೇಳು ಶಾಸಕರಿದ್ದಾರೆ, ಅವ್ರನ್ನೂ ಖಾಲಿ ಮಾಡಿ ಅಂದ್ರೆ ಮಾಡ್ತೀನಿ ಬೇಕಾದ್ರೆ ಅಂತ ಹೇಳ್ತಾ ಇರೋದಿದೆಯಲ್ಲ, ಬಿಜೆಪಿ ಸರ್ಕಾರವನ್ನೇ ಅಲುಗಾಡಿಸಿದವರು, ಯಡಿಯೂರಪ್ಪನವ್ರನ್ನ ಸಿ ಎಂ ಮಾಡಿದವರು, ಯಡಿಯೂರಪ್ಪನ ಯಡಿಯೂರಪ್ಪನವ್ರನ್ನ ಸಿ ಎಂ ಸ್ಥಾನದಿಂದ ಇಳಿಸಿದವರು. ಹಾಗಾಗಿ ಸಿ ಪಿ ಯೋಗೇಶ್ವರ್ಗೆ ಆ ಶಕ್ತಿ ಅಂತೂ ಇದೆ, ಚಾಣಾಕ್ಷತನ ಇದೆ, ಜೊತೆಗೆ ಡಿ ಕೆ ಇದ್ದಾರೆ. ಸೊ ಏನ್ ಬೇಕಾದ್ರೂ ಮಾಡೋ ಸಾಧ್ಯತೆ ಇದೆ. jds ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನಾಗಿರುತ್ತೆ ಅನ್ನೋ ಪ್ರಶ್ನೆಗಳಿದಾವೆ. ಯಾಕಂದ್ರೆ ರಾಜ್ಯಾದ್ಯಂತ ಸಂಘಟನೆ ಮಾಡೋದಕ್ಕೆ ನಿಖಿಲ್ ಅವ್ರಿಗೆ ಶಾಸಕ ಆಗಿದ್ರೆ ಒಂದು ಶಕ್ತಿ ಬರ್ತಾ ಇತ್ತು. ಈಗ ಸೋತಂತ ಮೂರು ಮೂರು ಬಾರಿ ಸೋತಂತ nikhil kumaraswamy ಮತ್ತೆ ಎದ್ ನಿಲ್ತಾರ? ಅವ್ರು ಚನ್ನಪಟ್ಟಣಕ್ಕೆ ಸೀಮಿತ ಕೆಲಸ ಮಾಡ್ತಾರ, ರಾಜ್ಯಾದ್ಯಂತ ಓಡಾಡ್ತಾರ? ಯುವ ಘಟಕದ ರಾಜ್ಯಾಧ್ಯಕ್ಷನನ್ನ ನಾನ್ ಕೇಂದ್ರಕ್ಕೆ ಹೋಗಿರೋದ್ರಿಂದ ರಾಜ್ಯ ಘಟಕದ ಅಧ್ಯಕ್ಷ ಮಾಡೋಣ ಅನ್ನುವ ತಯಾರಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಇದ್ರು. ಇದು ಆ ಜೆ ಡಿ ಎಸ್ನ ಸ್ವಾರ್ಥಕ್ಕೇನೆ ಬಲಿ ಆಗ್ತಾ ಇದಾರ ಅನ್ಸುತ್ತೆ. ಯಾಕೆಂದ್ರೆ ನೋಡಿ, ಜಿ ಟಿ ದೇವೇಗೌಡರು ಅಂತ ಹಿರಿಯ ನಾಯಕರಿದ್ರು, ಅವ್ರನ್ನ ಮಾಡ್ಬೋದಾಗಿತ್ತು. Why V S ದತ್ತ ಕಳೆದ ಬಾರಿ ಕಡೂರಿಂದ ಸ್ಪರ್ಧೆ ಮಾಡಿದ್ರು, ಕಾಂಗ್ರೆಸ್ಗೆ ಹೋದ್ರು, ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂತ ವಾಪಸ್ ಬಂದ್ರು. Why V S ದತ್ತ ಶಕ್ತಿ ಇಲ್ಲ ಕಡೂರಿನಲ್ಲಿ, ಕೆ ಎಸ್ ಆನಂದ್ ಗೆದ್ದಿದ್ದಾರೆ. ಜೆ ಡಿ ಎಸ್ನ ಒಂದ್ ಒಂದಷ್ಟು ದೇವೇಗೌಡರ ಏನು ಕಟ್ಟರ್ ಬೆಂಬಲಿಗರು ಅಂದ್ರೆ ಇವರೆಲ್ಲ, ಇವರೇ ಈಗ ಶಕ್ತಿನ ಕಳ್ಕೊಂಡಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿನೂ ಸೋತ್ ಹೋಗಿದ್ದಾರೆ. ಅವ್ರಿಗೆ ಸರಿಯಾದ ಸ್ಥಾನಮಾನ ಕೊಟ್ಟಿದ್ದಿದ್ರೆ at least J D S ಪಕ್ಷವನ್ನು ರಾಜ್ಯಾದ್ಯಂತ ಸಂಘಟಿಸ್ತಾ ಇದ್ರು. ಜಿ ಟಿ ದೇವೇಗೌಡರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ಬೋದಾಗಿತ್ತು. ಬಂಡಪ್ಪ ಕಾಶಂಪುರ್ ಇದ್ರು ಉತ್ತರ ಕರ್ನಾಟಕ ಬೀದರಲ್ಲಿ, ಆದ್ರೆ ಅವರು ಕೂಡ ಸೋತ್ ಹೋಗಿದ್ದಾರೆ. ಜೆ ಡಿ ಎಸ್ಗೆ ಸೋಲುಗಳ ಮೇಲೆ ಸೋಲುಗಳು, ಹೊಡೆತದ ಮೇಲೆ ಹೊಡೆತಗಳು ಸಿಗ್ತಾ ಇವೆ. ಇನ್ನ ದೇವೇಗೌಡರಿಗೆ ವಯಸ್ಸಾಗಿದೆ, ಅವರಿನ್ ರಾಜ್ಯಾದ್ಯಂತ ಸುತ್ತಾಡಿ ಪಕ್ಷ ಸಂಘಟನೆ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಸಂಪೂರ್ಣ ಶಕ್ತಿ ಪ್ರಯೋಗಿಸಿ ಆರು ದಿನ ಪ್ರಚಾರಕ್ಕೆ ಬಂದು ಚನ್ನಪಟ್ಟಣದಲ್ಲಿ ಹೇಗಾದ್ರೂ ಮಾಡಿ ನಿಖಿಲ್ ಗೆಲ್ಸೋಣ, ನಿಖಿಲ್ ಕೈಯಲ್ಲಿ ಜೆ ಡಿ ಎಸ್ನ ರಾಜ್ಯದ ಚುಕ್ಕಾಣಿಯನ್ನ ಕೊಡೋಣ ಅಂತ ಅನ್ಕೊಂಡಿದ್ರು. ಅದು ಕೂಡ ಕುಮಾರಸ್ವಾಮಿಯವ್ರಿಗೂ ಕೂಡ ಆರೋಗ್ಯ ನೂರಕ್ಕೆ ನೂರು ಸರಿ ಇಲ್ಲ, ಪದೇ ಪದೇ ಆರೋಗ್ಯದ ಚಿಕಿತ್ಸೆಗಾಗಿ ಸಿಂಗಾಪುರ್ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಹಾಗಾಗಿ jds ಮುಳುಗ್ ಹೋಗ್ಬಿಡುತ್ತಾ, ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ ಮರ್ಜಾಗ್ಬಿಡ್ಬೋದು ಅಂತ c p yogeshwar ಹೇಳ್ತಾ ಇದ್ದಾರೆ. ಬಿಜೆಪಿ ಒಳಗೆ ಸೇರ್ಕೊಂಡ್ಬಿಡ್ಬೋದು. ಬಿಜೆಪಿ ಇದೇ ಆಫರ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ ಮೂರರ ನಾಲ್ಕರ ಚುನಾವಣೆ ಸಂದರ್ಭದಲ್ಲಿ ಇಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಜೊತೆ ಮರ್ಜಾಗ್ಬಿಡಿ, ನಿಮ್ಮ ಪಕ್ಷವನ್ನ ಬಿಜೆಪಿ ಒಳಗೆ ಸೇರಿಸಿ ಅಂತ ಹೇಳಿದ್ರು. ಆದ್ರೆ ಸೇರ್ಸಿರ್ಲಿಲ್ಲ. ಸದ್ಯ ಎಲ್ಲೂ ಜೆ ಡಿ ಎಸ್ಗೆ ಶಕ್ತಿ ಇಲ್ಲ.
J D S ಎಲ್ಲೆಲ್ಲ ಅಲ್ಲಲ್ಲ ಒಂದು ಚೂರು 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 ಶಕ್ತಿನ ಉಳಿಸ್ಕೊಂಡಿದೆ. ಆದರೆ ಈಗ ಅದಕ್ಕೆ ಮೇಟಿ ಇಲ್ಲದೆ, ಚುಕ್ಕಾಣಿ ಇಲ್ಲದೇನೆ ಅದನ್ನೂ ಕೂಡ ಕಳ್ಕೊಳ್ಳುವಂಥ ಲೆಕ್ಕಾಚಾರದಲ್ಲಿದೆ. ತಾನೇನು ಅದನ್ನ ಒಡೆಯೋದು ಬೇಡ, ಶಾಸಕರನ್ನು ತಗೊಂಬರೋದು ಬೇಡ, ಅವರೇ ಕಿತ್ಕೊಂಡ್ಬರ್ತಾರೆ, ಅವರೇ ಹರಿದು ಹಂಚಿ ಹೋಗ್ತಾರೆ, ಜೆ ಡಿ ಎಸ್ ಅನ್ನೋ ಪಕ್ಷವೇ ಮುಗಿದು ಹೋಗ್ಬಿಡುತ್ತೆ ಅನ್ನೋ ಮಾತನ್ನ c p yogeshwar ಆಡಿರೋದು. ಗೆಲುವಿನ ಉತ್ಸಾಹದಲ್ಲಿ ಆಡಿದ್ರೋ ಅಥವಾ ಏನೋ ಒಂದು ಅತಿರೇಕದಲ್ಲಿ ಆಡ್ತಾರೆ, ಗೆಲುವಿನ ಜೋಶ್ ಹಂಗಿರುತ್ತಲ್ಲ, ಈ ದೊಡ್ಡ ಗೆಲುವು ಚನ್ನಪಟ್ಟಣದ್ದು, ಪೈಪೋಟಿಯ ಗೆಲುವು, ಜಿದ್ದ ಜಿದ್ದಿಯ ಗೆಲುವು ಅಂತ ಅನ್ಕೊಂಡ್ರೆ ಅಷ್ಟು ಮಾತ್ರ ಅಲ್ಲ, ಪರಿಸ್ಥಿತಿನೇ ಹಂಗಿದೆ. ನಾನು ಹೇಳ್ತಾ ಇದ್ದೀನಲ್ಲ, ಜೆ ಡಿ ಎಸ್ಸೇ ಆ ಥರ ಒಂಥರ ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಜೆ ಡಿ ಎಸ್ ಯಾವ ಥರ ಅಂದರೆ, ಈ ಚಕ್ರವ್ಯೂಹದಲ್ಲಿ ಅಭಿಮನ್ಯು ಸಿಕ್ಕಾಕೊಂಡು, ಅಭಿಮನ್ಯು ಚಕ್ರವ್ಯೂಹದಲ್ಲೇ ತನ್ನ ಪ್ರಾಣ ತ್ಯಾಗ ಮಾಡಿದಾಗ ಹೇಗೆ ಪಾಂಡವರ ಸೈನ್ಯ ಚಲಾಪಿಲಿ ಆಯಿತೋ ಆ ರೀತಿ ಜೆ ಡಿ ಎಸ್ ಆಗಿದೆ. ಸದ್ಯಕ್ಕೆ ಗೊತ್ತಿಲ್ಲ, ಇದು ಈಗ ದೇವೇಗೌಡರಿಗೂ ಇದೇ ಏನು ರಿಯಾಕ್ಷನ್ ಇದೆ, ದೇವೇಗೌಡರದ್ದು ಕೂಡ ಗೊತ್ತಿಲ್ಲ ಏನು ಮಾಡೋದು. ಎಚ್ ಡಿ ಕುಮಾರಸ್ವಾಮಿ ಅವ್ರದ್ದು ಇದೇ ರಿಯಾಕ್ಷನ್ ಇರುತ್ತೆ. ಎಲ್ಲ ಪ್ರಯತ್ನಗಳು ವಿಫಲ ಆಗ್ತಾ ಇದ್ದಾವೆ, ಏನು ಮಾಡೋದು? ಇದು c p yogeshwar ಹೇಳಿದ್ದು. ಸೊ ನಮಗೆ ಅನ್ನಿಸ್ತಾ ಇರೋದು ಹಿಂಗೆ ಆಗಬಹುದು ಬರೋ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಂತ. ಸೊ ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಇದು ನಮಗನ್ಸಿದ್ದು. ಈ ರೀತಿ ಪೊಲಿಟಿಕಲ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ oneindia Kannada.
ಅವರು ಕಾಂಗ್ರೆಸ್ ಪಕ್ಷನ ಕೊನೆ ಹಂತದಲ್ಲಿ ನಂಬಿ ಹೋಗಿದ್ದಾರೆ. ಅದು ಅವರವರ ರಾಜಕಾರಣದ ನಡೆಗಳು, ತೀರ್ಮಾನಗಳು, ಅವ್ರ ಕೈ ಹಿಡಿತಾರೋ ಕೈ ಬಿಡ್ತಾರೋ, ಇದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಹ್ಞೂ ಬೇರೆ
ಕಾಯುವಿಕೆ ಹೇಗಿದೆ ಸರ್? ಆಫ್ಟರ್ ವೋಟಿಂಗ್ ರಿಸಲ್ಟ್ ವರೆಗೆ ಸಾಕಷ್ಟು ಟೈಮ್ ಇದೆ, ಹೇಗಿದೆ?
ಹೇಗಿದೆ ಅಂದರೆ, ಈಗ ನಾನು ನಮ್ಮ ಲೀಡರ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೀವೆಲ್ಲರೂ ಭಾಳ ಶ್ರಮಿಸಿದ್ದೀರಿ, ಹದಿನೆಂಟು ದಿನದಿಂದ ಮನೆ ಮಠ ಬಿಟ್ಟು ಓಡಾಡಿದ್ದೀರಿ, ನಾವು ನಿಮ್ಮ ಜೊತೆ ಎರಡು ಗಂಟೆಗಳ ಕಾಲ ನಿದ್ರೆ ಮಾಡಿಲ್ಲ. ನಾನು ಪ್ರಾರಂಭಿಕವಾಗಿ ನಿಮ್ಗೆ ಹೇಳ್ದಂಗೆ ಈ ರೀತಿ ಚುನಾವಣೆ ನಾವು ಹಿಂದೆ ಗೊತ್ತಿಲ್ಲ ನಮಗೆ, ನನಗೆ ಮೂರನೇ ಚುನಾವಣೆ ಇದು. ಆದರೆ ಹಿಂದೆ ಯಾವ್ಯಾವ ರೀತಿ ಚುನಾವಣೆಗಳು ನಡೆದಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದರೆ ಈ ರೀತಿ ಚುನಾವಣೆ ಮುಂದೆ ನಡೆಯುತ್ತೋ ಹಿಂದೆ ನಡೆದಿತ್ತೋ ಅದು ನಮಗೆ ಗೊತ್ತಿಲ್ಲ. ಹಾಗಾಗಿ ಜಾಸ್ತಿ ಸಮಯ ಕೊಟ್ಟು ನಿಮ್ಮ ಕುಟುಂಬದಿಂದ ದೂರ ಉಳಿದು ಹಳ್ಳಹಳ್ಳಿಗಳಲ್ಲಿ ಬಂದು ಪ್ರಚಾರ ಮಾಡಿದ್ದೀರಿ. ದಯಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಳ್ಳಿ.